Hi guys, welcome back to Sona Chandu YouTube channel. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ಎಲ್ಲರಿಗೂ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು. ವರಲಕ್ಷ್ಮಿ ಹಬ್ಬ ನಾಳೆ ಇರೋದ್ರಿಂದ ನಾನು ನೈಟೇ ಪೂರ ಮ ಎಲ್ಲನೂ ಕ್ಲೀನ್ ಮಾಡ್ಕೋತೀನಿ. ಇನ್ನು ಬೆಳಗ್ಗೆ ಕರೆಕ್ಟಾಗಿ ಬ್ರಾಹ್ಮಿ ಮುಹೂರ್ತದೊಳಗಡೆ ಪೂಜೆ ಮಾಡಬೇಕಲ್ವ, ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆ ನಾವು ಅಂದ್ಕೊಂಡಿದ್ದೆಲ್ಲ ಬೇಗ ಫಲಿಸುತ್ತೆ ಅಂತ ನಾನು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆನ ಮುಗಿಸ್ಕೊಬಿಡ್ತೀನಿ. ಈ ವರ್ಷ ನಾಲ್ಕೂವರೆಯಿಂದ ಐದೂವರೆ ತನಕ ಟೈಮ್ ಚೆನ್ನಾಗಿರೋದ್ರಿಂದ ನಾನು ನೈಟೆಲ್ಲ ನಿದ್ದೆನ ಮಾಡೋದಿಲ್ಲ. ನೈಟೇ ಏನೇನು ಡೆಕೋರೇಷನ್ ಮಾಡ್ಕೋಬೇಕು, ಏನೇನೆಲ್ಲ ಕ್ಲೀನ್ ಮಾಡ್ಕೋಬೇಕು, ಏನೇನು ಸಿದ್ಧತೆ ಎಲ್ಲ ಮಾಡ್ಕೋಬೇಕು ಅದನ್ನೆಲ್ಲ ಮಾಡ್ಕೊಬಿಡ್ತೀನಿ. ಇದು ಫೋಟೋ ಎಲ್ಲ ಕ್ಲೀನ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ತಿಂಡಿ ಮಾಡಬೇಕಿತ್ತು. ಹಾಗೆ ತಿಂಡಿನೂ ಮಾಡಿ ಮಡಿಕೊಂಡೆ. ಕರ್ಜಿಕಾಯಿ ಮತ್ತು ಪುರಿ ಒಬ್ಬಟ್ಟು ಮೂರು ಥರ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಐದು ಥರ ಮಾಡ್ತಾರೆ, ಕೆಲವೊಬ್ಬರು ಒಂಬತ್ತು ಥರ ಮಾಡ್ತಾರೆ. ನಮ್ಮ ಇಷ್ಟಾನುಸಾರ ನಮಗೆ ತಾಯಿಗೆ ಏನೇನು ತಿಂಡಿ ತೀರ್ಥಗಳನ್ನ ಮಾಡಬೇಕು. ವರಲಕ್ಷ್ಮಿ ತಾಯಿ ಪಂಚಭಕ್ಷೆ ಅಂತಲೂ ಕೂಡ ಕರೀತಾರೆ. ಎಲ್ಲ ತಿಂಡಿ ತಿನಿಸುಗಳನ್ನು ಇಷ್ಟಪಟ್ಟು ತಿಂತಾರೆ ಅವರು. ಹಾಗಾಗಿ ನಮ್ಮ ಕೈಯಲ್ಲಿ ಯಾವ್ಯಾವ ಥರ ಮಾಡೋಕ್ಕಾಗುತ್ತೆ ಅದನ್ನೆಲ್ಲ ಮಾಡಿ ಇಟ್ಟರೆ ತುಂಬಾ ಒಳ್ಳೆಯದು. ಹಾಗೆ ತಾಯಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಹಾಗಾಗಿ ನಾನು ಈ ವರ್ಷ ಪಾಪು ಇರೋದ್ರಿಂದ ತುಂಬ ವೆರೈಟೀಸ್ ಮಾಡೋಕ್ಕಾಗೋದಿಲ್ಲ. ಆದಷ್ಟು ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟನ್ನು ನಾನು ಪ್ರಯತ್ನ ಪಟ್ಟು ಮಾಡ್ತೀನಿ. ಈ ವರ್ಷ ನಾನು ಕರ್ಜಿಕಾಯಿ ಹಾಗೆ ಪುರಿ ಹಾಗೆ ಅದನ್ನ ಒಬ್ಬಟ್ಟನ್ನ ಮಾಡಿದ್ದೀನಿ. ತಾಯಿಗೆ ಹೋಳಿಗೆ ಅಂದರೆ ಒಬ್ಬಟ್ಟಂದರೆ ತುಂಬಾ ಇಷ್ಟ. ಹಾಗಾಗಿ ನಾನು ಒಬ್ಬಟ್ಟನ್ನ ಮಾಡ್ಕೊಂಡಿದ್ದೀನಿ. ಇನ್ನು ನೈಟೇ ಈ ರೀತಿಯಾಗಿ ಫಸ್ಟು ನಾನು ಒಳಗಡೆ ಇರುವಂಥ ಫೋ ಪೂಜೆ ಸಾಮಾನುಗಳನ್ನೆಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ಹಾಗೆ ದೇವ್ರ ಫೋಟೋಕ್ಕೂ ಅಷ್ಟೇ, ಫಸ್ಟು ವರಲಕ್ಷ್ಮಿ ಫೋಟೋ ಇದ್ದರೆ ಹಾಗೆ ಗಣಪತಿ ಫೋಟೋ ಎಲ್ಲ ಇತ್ತಲ್ಲ, ಆ ಫೋಟೋಗೆ ನೀಟಾಗಿ ಎಲ್ಲನೂ ಫೋಟೋ ಎಲ್ಲ ಒರೆಸ್ಕೊಂಡೆ. ಇನ್ನು ಅದನ್ನು ಫೋಟೋಗೆ ಶ್ರೀಗಂಧ ಮತ್ತು ಅರಿಶಿನ ಕುಂಕುಮನ ಇಟ್ಟು ಅಲಂಕಾರ ಮಾಡಿದೆ. ಇನ್ನು ಅದಾದ ನಂತರ ಹೂವು ಎಲ್ಲ ಮಾಡಿಸುತ್ತೆ ದೇವ್ರ ಫೋಟೋನ ಡೆಕೋರೇಷನ್ ಮಾಡಿ ಇಟ್ಟು ಡೆಕೋರೇಷನ್ ಮಾಡಿಬಿಡ್ತೀನಿ. ಇನ್ನು ಏನೇನು ಹೂವು ಮಾಡಿಸ್ಬೇಕು, ಏನೇ ಏನೆಲ್ಲ ದೇವ್ರ ಫೋಟೋಗೆ ಮಾಡ್ಬೇಕು ಅದನ್ನೆಲ್ಲ ಮಾಡ್ತೀನಿ. ಹೂವನೂ ಅಷ್ಟೇ ಹೊರ್ಗಡೆಯಿಂದ ಕಿತ್ಕೊಂಡ್ಬಂದಿರ್ತೀವಿ, ಹಾಗೆ ಡೈರೆಕ್ಟಾಗಿ ದೇವ್ರ ಫೋಟೋಗೆ ಮಡಿಸ್ಬಾರ್ದು. ಸ್ವಲ್ಪ ನೀರನ್ನ ಚಿಮುಕಿಸಿ ಆಮೇಲೆ ಆನಂತರ ಹೂವನ್ನ ಮಡಿಸ್ಬೇಕು. ಎಲ್ಲಿಂದನೋ ತಂದಿರ್ತೀವಿ, ಯಾರ್ಯಾರು ಕೂದಿರ್ತಾರಲ್ವ, ಹಾಗಾಗಿ ಸ್ವಲ್ಪ ನೀರನ್ನ ಚಿಮುಕಿಸ್ಬಿಟ್ಟು ಇಡಬೇಕು. ಇನ್ನು ನೈಟೇ ಈ ರೀತಿಯಾಗಿ ನಾವು ನಮಗೇನೆಲ್ಲ ಬೇಕೋ ಅದನ್ನೆಲ್ಲ ಮಾಡಿ ಮಡಿಕೊಬಿಟ್ರೆ ಆರಾಮಾಗಿ ಬ್ರಾಹ್ಮಿ ಮುಹೂರ್ತದೊಳಗಡೆ ಪೂಜೆನ ಮಾಡ್ಕೋಬೋದು ಅಷ್ಟೇ. ಇನ್ನು ನೆಕ್ಸ್ಟು ನಾನು ಕಾಯಿ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ತೆಂಗಿನಕಾಯಿನೂ ಅಷ್ಟೇ ಸುತ್ತ ಕಣ್ಣು ಕಣ್ಣು ಕಾಣಬಾರ್ದು ಆ ರೀತಿಯಾಗಿರುವಂತಹ ತೆಂಗಿನಕಾಯಿನ ತೊಗೋಬೇಕು. ನೋಡಿ, ಎಲ್ಲೂ ಕೂಡ ಕಣ್ಣು ಕಾಣ್ತಾ ಇಲ್ಲ. ಕಣ್ಣು ಕಾಣದೇ ಇರೋಂತಹ ತೆಂಗಿನಕಾಯಿನ ತಗೋಬೇಕು. ತೆಂಗಿನಕಾಯಿಗೆ ಸ್ವಲ್ಪ ನೀರನ್ನ ಚಿಮುಕಿಸಿ ಈ ರೀತಿಯಾಗಿ ಕಾಯಿ ಸುತ್ತ ಅರ್ಶಿಣನ ಸವರ್ತಾ ಬರಬೇಕು. ಎಲ್ಲೂ ಕೂಡ ಕಾಯಿ ಕಾಣಬಾರ್ದು, ಆ ರೀತಿಯಾಗಿ ನೀಟಾಗಿ ಅರ್ಶಿಣನ ಸವರಿ ಇಟ್ಕೋತೀನಿ. ಅದು ಸ್ವಲ್ಪ ಹಾರೋ ತನಕ ಹಾಗೆ ಬಿಟ್ಟಿರ್ತೀನಿ, ಸ್ವಲ್ಪ ಹಾರ್ತಾ ಇರುತ್ತೆ. ಇನ್ನು ಕಳಶಕ್ಕೆ ಕುಂಕುಮನ ಹಚ್ಚೋಕ್ಕೆ ನೋಡಿ ಈ ರೀತಿಯಾಗಿ ಪೆನ್ನಲ್ಲಿ ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ಅದನ್ನು ಕಟ್ ಮಾಡಿಕೊಂಡು ಕಾಯಿ ಮೇಲೆ ಇಟ್ಟು ಅದು ಶೇಪ್ ಯಾವ ರೀತಿ ಇದೆ ಆ ಅದ್ರ ಶೇಪ್ ಮೇಲೆ ನಾವು ಬರ್ಕೊಂಡಿರ್ತೀವಲ್ವ, ಅದ್ರ ಮೇಲ್ಗಡೆನೇ ಕಟ್ ಮಾಡಿಕೊಂಡ್ರೆ ತಾಯಿಗೆ ಕುಂಕುಮ ಕಾಯಿಗೆ ಕುಂಕುಮ ಇಡೋಕ್ಕೆ ರೆಡಿಯಾಗುತ್ತೆ. ಈ ರೀತಿಯಾಗಿ ಕಾಯಿ ಮೇಲೆ ನಮಗೆ ಯಾವ ಕಡೆ ಪರ್ಫೆಕ್ಟ್ ಅನಿಸುತ್ತೆ ಆ ರೀತಿ ಇಟ್ಕೊಂಡು ಆನಂತರ ಅದ್ರ ಮೇಲ್ಗಡೆ ಕುಂಕುಮ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಲಂಕಾರಿತವಾಗಿ. ಏನಾರ ನಾವು ಜಸ್ಟು ಮುಖ ಕಾಯಿ ಇಟ್ಟು ಪೂಜೆನ ಮಾಡ್ತೀವಿ ಅಂದರೆ ಈ ರೀತಿ ಮಾಡಿಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಕೆಳಗಡೆ ಒಂದು ಬಿಂದಿ ಥರ ಇಟ್ಕೊಂಡೆ. ಇದು ಪೂರ ಕಾಯಿ ರೆಡಿ ಆಯಿತು. ಕಾಯಿನೂ ಕೂಡ ಒಂದು ಸೈಡಲ್ಲಿ ಎತ್ತಿಕ್ಕೊಬಿಡ್ತೀನಿ. ಇನ್ನು ತಾಯಿಗೆ ಮಾಂಗಲ್ಯ ಮಾಡ್ಕೋಬೇಕಲ್ವ, ಮಾಂಗಲ್ಯಕ್ಕಾಗಿ ನಾನು ನೂಲು ತಗೊಂಡಿದ್ದೀನಿ. ನೂಲನ್ನ ಒಂಬತ್ತೆಳೆ ಮಾಡ್ಕೋಬೇಕು. ಒಂಬತ್ತೆಳೆ ಮಾಡಿಕೊಂಡು ಅದಕ್ಕೆ ಅರ್ಶಿಣನ ಸವರಬೇಕು. ನೀಟಾಗಿ ಅರ್ಶಿಣನೆಲ್ಲ ಸವರೈತ್ಲೆ ಈ ರೀತಿಯಾಗಿ ಕೊಂಬಿರೋ ಅಂತಹ ಅರ್ಶಿಣದ ಕೊನೆನ ತಗೋಬೇಕು. ಕೊಂಬಿಲ್ದೇ ಇರೋಂತಹದ್ದು ತಗೋಬಾರ್ದು. ನೋಡಿ ಈ ರೀತಿಯಾಗಿ ಕೌಡ್ಲಿರಬೇಕು ಅದು ಒಂದು ಕೌಡ್ಲು ಅಥವಾ ಎರಡು ಕೌಡ್ಲಿದ್ರೂ ಆಗುತ್ತೆ. ಒಟ್ಟಿನಲ್ಲಿ ಕೌಡ್ಲಿರುವಂತಹ ಅರ್ಶಿಣದ ಕೊನೆನ ತಗೋಬೇಕು. ಅರ್ಶಿಣದ ಕೊನೆನೂ ಅಷ್ಟೇ ಮಾಂಗಲ್ಯನ ರೆಡಿ ಮಾಡಿ ಸೈಡಲ್ಲಿ ಎತ್ತಿಕ್ಕೊಬಿಡ್ತೀನಿ. ಇನ್ನು ತಾಯಿಗೆ ಸೀರೆ ಉಡ್ಸೋಕ್ಕೆ ಈ ರೀತಿಯಾಗಿ ಪಿನ್ ಮಾಡಿ ಮಡಿಕೋಬೇಕು. ನೈಟೇ ಇದೆಲ್ಲ ಮಾಡಿ ಮಡಿಕೊಬಿಟ್ರೆ ಕರೆಕ್ಟ್ ಟೈಮ್ಗೆ ನಾವು ಪೂಜೆನ ಮಾಡ್ಬೋದು. ಎಷ್ಟು ಬೇಗ ನನಗಂತೂ ಇನ್ನೂ ಟೈಮ್ ಮಿಕ್ಕಿತ್ತು ಅನಿಸ್ತಾಯಿತ್ತು. ಇನ್ನು ಹಾಗಾಗಿ ನೈಟೆಲ್ಲ ಈ ರೀತಿಯಾಗಿ ಡೆಕೋರೇಷನ್ ಮಾಡಿದೆ. ನೈಟು ಒಂದು ಸ್ವಲ್ಪ ಹೊತ್ತು ಕೂಡ ನಾನು ನಿದ್ದೆನ ಮಾಡಲಿಲ್ಲ. ಆರಾಮಾಗಿ ಏನೋ ನಿದ್ದೆ ಅಷ್ಟು ಬರಲೂ ಇಲ್ಲ ನನಗೆ. ಏನೋ ಇನ್ನೂ ಮಾಡಬೇಕು, ಏನಾದರೂ ಮಾಡಬೇಕು, ಇನ್ನೇನು ಕೆಲಸ ಐತೆ ಅಂತ ಅಂತ ಯೋಚನೆ ಮಾಡಿಕೊಂಡು ಎಲ್ಲ ಕೆಲಸನೂ ಮುಗಿಸ್ಕೊಂಡೆ. ಅಷ್ಟೇ ಭಕ್ತಿಯಿಂದ ಕೂಡ ಮಾಡಬೇಕಲ್ವ, ನಾವು ಬರೀ ಕಾಟಾಚಾರಕ್ಕೆ ಮಾಡಿಬಿಟ್ರೆ ತಾಯಿ ಒಲಿಯೋದಿಲ್ಲ. ನಮ್ಮ ಮನಸಾರೆ ಭಕ್ತಿಯಿಂದ ಮನಸ್ಪೂರ್ವಕವಾಗಿ ನಾವು ವರಲಕ್ಷ್ಮಿನ ಪೂಜೆ ಮಾಡಬೇಕು, ಆರಾಧನೆ ಮಾಡಬೇಕಲ್ವ. ಇನ್ನು ಸೀರೆನೂ ಅಷ್ಟೇ ಈ ರೀತಿಯಾಗಿ ಮಧ್ಯಕ್ಕೆ ಮಡಚಿಟ್ಕೋಬೇಕು. ನಾವು ಪೂರ ಸ್ವಲ್ಪ ಲೆಂತ್ ಇದೆ ಅಂದರೆ ಸ್ಟ್ರೈಟಾಗೇ ಉಡಿಸ್ಬೋದು. ನಮ್ಮ ಮನೆ ದೇವ್ರ ಮನೆಯಲ್ಲಿ ಕೂರಿಸ್ತಾ ಇರೋದ್ರಿಂದ ಸ್ವಲ್ಪ ಕುಳ್ಳ ಇದೆ, ಹಾಗಾಗಿ ಮಧ್ಯಕ್ಕೆ ಮಡಚಿಟ್ಕೊಂಡು ಅದಕ್ಕೂ ಪಿನ್ ಮಾಡಿ ಪಿನ್ನನ್ನು ಹಾಕಿಟ್ಬಿಡ್ತೀನಿ. ಇನ್ನು ವರಲಕ್ಷ್ಮಿ ತಾಯಿನ ಕೂರ್ಸೋಕ್ಕೆ ನಾನು ಈ ರೀತಿಯಾಗಿ ಮಣೆನ ತಗೊಂಡಿದ್ದೀನಿ. ಮನೆ ಮಣೆಗೂ ಅಷ್ಟೇ ಅರಿಶಿನ ಕುಂಕುಮ ಇಕ್ಕು ಇಕ್ಕಿ ನಾನು ಅರಿಶಿನ ಕುಂಕುಮನ ಇಕ್ತಾಯಿದ್ದೀನಿ. ಅದ್ರ ಮೇಲ್ಗಡೆ ಬಾಳೆ ಎಲೆನ ಹಾಸ್ಕೊತಾ ಇದ್ದೀನಿ. ಬೆಳ್ಳಿ ತಟ್ಟೆ ಇರೋರು ಬೆಳ್ಳಿ ತಟ್ಟೆಯಲ್ಲಿ ಇಡ್ಬೋದು. ಬೆಳ್ಳಿ ತಟ್ಟೆ ಇಲ್ಲ ಅಂತ ಅಂದರೆ ಈ ರೀತಿಯಾಗಿ ಬಾಳೆ ಎಲೆಯಲ್ಲಿ ದೇವಿನ ಕೂರಿಸ್ಬೋದು. ಬಾಳೆ ಎಲೆ ಮೇಲೆ ಅಷ್ಟ ಅಷ್ಟದಳ ರಂಗೋಲಿನ ಬಿಟ್ಕೋಬೇಕು. ಈ ರೀತಿಯಾಗಿ ಬಳೆ ಮೇಲೆ ಎಲೆ ಮೇಲೆ ಅಕ್ಕಿ ಹಾಕಿರ್ತೀವಲ್ಲ, ಅಕ್ಕಿ ಮೇಲೆ ಈ ರೀತಿಯಾಗಿ ಅಷ್ಟದಳ ರಂಗೋಲಿನ ಬಿಟ್ಕೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಹೂವನ್ನ ಇಟ್ಟು ಹೂವನ್ನ ಹಾಕೋಬೇಕು. ಇನ್ನು ಅದ್ರ ಮೇಲ್ಗಡೆ ನಾನು ಈ ರೀತಿಯಾಗಿ ಸ್ಟೀಲ್ ಬಾಕ್ಸ್ನ ಇಟ್ಕೊಂಡಿದ್ದೀನಿ. ಬೇಕಂದರೆ ನೀವು ಎರಡು ಚೌರಿಗೆ ಮೇಲ್ಗಡೆ ಬೇಕಾದರೂ ಕೂರಿಸ್ಕೋಬೋದು. ನಾನು ಸ್ವಲ್ಪ ಹೈಟ್ ಆಗಲಿ ಅಂತ ಹೇಳಿ ಈ ರೀತಿಯಾಗಿ ಕೂರಿಸ್ಕೊಂಡಿದ್ದೀನಿ. ಇನ್ನು ಬಿಂದಿಗೆಗೆ ಅರಿಶಿನ, ಕುಂಕುಮ, ಹೂವು, ಹಾಗೆ ಐದು ರೂಪಾಯಿ ಕಾಯಿಯನ್ನು ಇಷ್ಟನ್ನು ಹಾಕಿ ಅದಾದ ನಂತರ ಅದರೊಳಗಡೆ ಅಡಿಕೆ ಚೂರನ್ನ ಹಾಕಬೇಕು. ಕೆಲವೊಬ್ಬರು ಅದರೊಳಗಡೆನೆ ಕೊರಗಂಜಿ, ಜೈಕಾಯಿ ಬ ಇದನ್ನೆಲ್ಲ ಹಾಕ್ತಾರೆ. ನಾನು ಅದರೊಳಗಡೆ ಏನೂ ಹಾಕಲಿಲ್ಲ, ಅದು ಹಾಳಾಗೋಗುತ್ತೆ ಅಂತ ಹೇಳಿ ನಾನು ಸಪ್ರೇಟು ಪ್ಲೇಟ್ಗೆ ಎತ್ತಿಕೊಂಡಿದ್ದೀನಿ. ಇನ್ನು ಲಕ್ಷ್ಮಿಗೆ ಈ ರೀತಿಯಾಗಿ ನಾನು ಸೀರೆನ ಉಡಿಸ್ತಾ ಇದ್ದೀನಿ ಈ ವರ್ಷ. ವರ್ಷ ವರ್ಷವೂ ಬೇರೆ ಥರ, ಬೇ ಹೋದ ವರ್ಷ ಬೇರೆ ಥರ ಉಡ್ಸಿದ್ನಲ್ಲ, ಈ ಈ ವರ್ಷ ಡಿಫ್ರೆಂಟಾಗಿರಲಿ ಅಂತ ಹೇಳಿ ಈ ರೀತಿಯಾಗಿ ಸೀರೆನ ಉಡಿಸ್ತಾ ಇದ್ದೀನಿ. ಇನ್ನು ಪೂರಾ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಎಷ್ಟು ಬೇಗ ಟೈಮ್ ಆಗೋಗುತ್ತೆ ಟೈಮ್ ಆಗೋಗುತ್ತೆ ಅಂತ ಗಡಿ ಬಿಡಿಲಿ ಮಾಡಿದೆ. ಆದರೂ ಪರವಾಗಿಲ್ಲ, ನಾನು ಮನಸ್ಪೂರ್ವಕವಾಗಿ ಭಕ್ತಿಯಿಂದ ಮಾಡಿದ್ದೀನಿ. ಈ ರೀತಿಯಾಗಿ ಸೀರೆನ ಉಡಿಸಿ ನೀಟಾಗಿ ನೆರಿಗೆನ ಇಟ್ಕೊತಾ ಇದ್ದೀನಿ. ಇನ್ನು ತಾಳಿಗೂ ಅಷ್ಟೇ ಆವಾಗಲೇ ಅರಿಶಿನ ಕುಂಕುಮನ ಇಟ್ಕೋಬೇಕು. ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಕೂರಿಸ್ತಾರೆ, ಒಂದೊಂದು ಥರ ಪೂಜೆನ ಮಾಡ್ತಾರೆ. ನಾನು ನಮ್ಮ ಮನೆ ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ, ಹಾಗೆ ನಾನು ಯಾವ ರೀತಿಯಾಗಿ ವರಲಕ್ಷ್ಮಿ ಪೂಜೆನ ಮಾಡ್ತೀನಿ ಅದರ ಅದರ ಆ ರೀತಿಯಾಗಿ ನಾನು ನಿಮಗೆ ಹೇಳ್ತೀನಿ. ನೀವು ಯಾವ ರೀತಿಯಾಗಿ ಪೂಜೆನ ಮಾಡ್ತೀರಿ ಅದು ನಿಮಗೆ ಸಲ್ಲತಕ್ಕದ್ದು. ಅಂದರೆ ಕೆಲವೊಬ್ಬರು ಎರಡು ಕಳಸನ ಇಟ್ಟು ಪೂಜೆ ಮಾಡ್ತಾರೆ. ನಮ್ಮ ಮನೆ ಯಾವಾಗಲೂ ನಮ್ಮ ಅತ್ತೆಯವರು ಕಳಸನ ಇಟ್ಟಿರಲಿಲ್ಲ, ಹಾಗಾಗಿ ನಾನು ಕೂಡ ಕಳಸನ ಇಟ್ಟು ಪೂಜೆನ ಮಾಡೋದಿಲ್ಲ. ಕೆಲವೊಬ್ಬರು ಕೆಲ್ ಕಳಸನ ಇಟ್ಟು ಪೂಜೆ ಮಾಡ್ತಾರೆ. ಅಂದರೆ ಅವ್ರ ಮನೆ ಯಾವ ರೀತಿಯಾಗಿ ನಡ್ಕೊಬಂದಿರುತ್ತೆ ಆ ರೀತಿಯಾಗಿ ಪೂಜೆನ ಮಾಡಬೇಕಲ್ವ. ಯಾರೋ ಬೇರೆ ಬೇರೆ ರೀತಿ ಪೂಜೆ ಮಾಡ್ತಾರೆ ಅಂತ ಹೇಳಿ ನಾವು ಅದೇ ರೀತಿ ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಮನೆಯಾಗಿ ನಮ್ಮ ಮನೆಯಿಂದ ನಮ್ಮನೆ ಯಾವ ರೀತಿಯಾಗಿ ನಡ್ಕೊಬಂದಿರುತ್ತೆ, ಯಾವ ರೀತಿಯಾಗಿ ಆಚರಣೆ ಮಾಡ್ತಾರೆ, ನಾವು ಅದೇ ರೀತಿಯಾಗಿ ಪೂಜೆನ ಮಾಡಬೇಕಲ್ವ. ನಮಗೆ ಎಷ್ಟು ನಮ್ಮ ಕೈಯಲ್ಲಿ ಸಾಧ್ಯ ಅಷ್ಟನ್ನು ಲಕ್ಷ್ಮಿಗೆ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಲ್ಲತಕ್ಕದ್ದು. ಅಂದರೆ ಆಡಂಬರವಾಗಿ ಪೂಜೆನ ಮಾಡಿ ಅಂತ ಲಕ್ಷ್ಮಿ ಬಾಯಿ ಬಿಟ್ಟು ಹೇಳೋದಿಲ್ಲ. ನಮ್ಮ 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 ಜೀವನದಲ್ಲಿ ನಾ ಅಂದರೆ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ನಾವು ಪೂಜೆನ ಮಾಡ್ಬೋದು. ಅದನ್ನು ಬಿಟ್ಟು ಸಾಲ ಮಾಡಿ ಜೋರಾಗಿ ಯಾರೋ ಜೋರಾಗಿ ಕೂರಿಸ್ತವ್ರೆ ನೋಡಪ್ಪ, ನಾವು ಜೋರಾಗಿ ಕೂರಿಸೋಣ ಅಂತ ಹೇಳಿ ಸಾಲ ಮಾಡ್ಕೊಂಡೆಲ್ಲ ಕೂರಿಸೋ ಅವಶ್ಯಕತೆ ಇಲ್ಲ ಅಲ್ವಾ. ಒಂದು ಕಳಸ ಇಟ್ಟು ಅದ್ರ ಮುಂದೆಗಡೆ ಎರಡು ಬಾಳೆಹಣ್ಣು ಇಟ್ಟು ಪೂಜೆ ಮಾಡಿದ್ರು ತಾಯಿಗೆ ಸಲ್ಲತಕ್ಕದ್ದೇ. ಇನ್ನು ನಾನು ಸೀರೆನ ಫೈನಲಾಗಿ ಯಾವ ರೀತಿ ಉಡಿಸ್ದೆ ಅಂತ ನಾನು ಲಾಸ್ಟಲ್ಲಿ ತೋರಿಸ್ತೀನಿ. ಅಲ್ಲಿ ತನಕ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಇನ್ನು ಬಂದು ಮುತ್ತೈದೆಯರಿಗೆ ಅರ್ಶಿನ ಕುಂಕುಮನ ಹೂ ಕೊಡೋಕ್ಕೆ ನಾನು ಈ ರೀತಿಯಾಗಿ ಬ್ಲೌಸ್ ಪೀಸು ಹಾಗೆ ಅದಕ್ಕೆ ಎಲೆ ಅಡಿಕೆ. ನಾನು ಒಂದು ಐದು ಜನ ಮುತ್ತೈದೆಯರು ಬರ್ತಾರೆ. ನಮ್ಮದು ಲಾಸ್ಟ್ ಮನೆ ಆಗಿರೋದ್ರಿಂದ ಅಷ್ಟು ಬರೋದಿಲ್ಲ, ಐದು ಜನ ಬರ್ತಾರೆ. ಹಾಗಾಗಿ ಐದು ಜನ ಮುತ್ತೈದೆಯರಿಗೆ ಈ ರೀತಿಯಾಗಿ ಬ ಬ್ಲೌಸ್ ಪೀಸು ಹಾಗೆ ಎಲೆ ಅಡಿಕೆ, ಬಳೆ, ಹಸ್ರು ಬಳೆ, ನಾನು ಹಸ್ರು ಬಳೆನ ಕೊಡ್ತೀನಿ. ಇನ್ನು ಅದು ಬಾಳೆಹಣ್ಣು ಇಟ್ಟು ಬಾಳೆಹಣ್ಣು ಇಟ್ಟು ಇಷ್ಟನ್ನು ನಾನು ಮುತ್ತೈದೆಯರಿಗೆ ಕೊಡ್ತೀನಿ. ಇನ್ನು ತಟ್ಟೆ ತುಂಬೋಕ್ಕೆ ಅಂತ ನಾನು ಮಿಕ್ಸಲ್ಲಿ ಹಣ್ಣನ್ನ ತರಿಸಿದ್ದೆ. ತಾಯಿಗೆ ಪ್ರಿಯವಾದಂತಹ ಹಣ್ಣುಗಳನ್ನ ತರಿಸಿದ್ದೆ. ಸೇಬಿನ ಹಣ್ಣು ಹಾಗೆ ಮಾವಿನ ಮಾವಿನ ಹಣ್ಣು ತರಿಸಿರ್ಲಿಲ್ಲ, ಮಿಕ್ಸಲ್ಲಿ ಹಣ್ಣನ್ನ ತರಿಸಿದ್ದೆ. ಇನ್ನು ತಾಯಿಗೆ ಮಡ್ಲು ತುಂಬೋಕ್ಕೆ ಈ ರೀತಿಯಾಗಿ ಒಂದು ಪಾವು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಹಾಗೆ ಕನ್ನಡಿ, ಹಾಗೆ ಬಳೆ, ಅರಿಶಿನ, ಎಲೆ ಅಡಿಕೆ, ಬಾಳೆಹಣ್ಣು, ಐದು ಬಾಳೆಹಣ್ಣನ್ನ ಇಟ್ಟಿದ್ದೀನಿ ನಾನು. ಇರೋ ಇಡೋರು ಒಂದು ಚಿಪ್ಪ ಬಾಳೆಹಣ್ಣು ಕೂಡ ಇಡ್ಬೋದು. ಬ್ಲೌಸ್ ಪೀಸು, ಅರಿಶಿನ, ಕುಂಕುಮ, ಹೂವು. ಟೈಮ್ ಇರೋದ್ರಿಂದ ಎಲ್ಲನೂ ಕೂಡ ನೀಟಾಗಿ ಬೇಗ ಬೇಗ ಜೋಡಿಸ್ಕೊಂಡೆ. ಇನ್ನು ನೈಟ್ ಪೂರ ನಿದ್ದೆನೇ ಮಾಡಲಿಲ್ಲ, ಒಂದು ಕ್ಷಣ ಕೂಡ ಕಣ್ಮುಚ್ಚಲಿಲ್ಲ. ಏನೋ ನಿದ್ದೆನೂ ಸುಧಾ ಬರ್ತಾನೆ ಇರಲಿಲ್ಲ. ತಾಯಿ ಭಕ್ತಿ ಹಾಡನ್ನ ಹಾಕ್ಕೊಂಡು ಅಚ್ಚುಕಟ್ಟಾಗಿ ನೀಟಾಗಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಈ ರೀತಿಯಾಗಿ ಸೀರೆನ ಉಡಿಸ್ದೆ ನಾನು. ಕೆಳಗಡೆ ಇರೋದ್ರಿಂದ ಅಷ್ಟು ಕರೆಕ್ಟಾಗಿ ಕೆಳಗಡೆ ನರಿಗೆ ಕಾಣಿಸ್ತಾ ಇಲ್ಲ, ಆದರೂ ತಾಯಿಗೆ ನೀಟಾಗಿ ಸೀರೆನ ಉಡಿಸ್ಕೊಂಡೆ. ಇನ್ನು ಮಡ್ಲು ತುಂಬೋಕ್ಕೆ ಒಂದು ಕೊಬ್ಬರಿ, ಅರ್ಧ ಹೋಳು ಕೊಬ್ಬರಿಕಾಯಿಗೆ ಕಡಲೆ ಹಾಕಿ ಅಥವಾ ಡ್ರೈ ಫ್ರೂಟ್ಸ್ನ ಹಾಕಿ ಇಡಬೇಕು. ನಾನು ಆ ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ. ಇನ್ನು ಅದನ್ನೆಲ್ಲ ತಟ್ಟೆ ತುಂಬ ಐತೆ. ಇನ್ನು ನಾನು ಮಾಡಿದ್ದಂತಹ ಒಬ್ಬಟ್ಟು, ಪೂರಿ, ಕರ್ಜಿಕಾಯಿ, ಕೊಬ್ಬರಿ ಸಕ್ಕರೆ. ಇನ್ನು ನೈವೇದ್ಯಕ್ಕೆ ಮತ್ತೆ ಸ್ನಾನ ಮಾಡಿಕೊಂಡು ನಾನು ನೈವೇದ್ಯನ ಮಾಡ್ತೀನಿ, ಅಲ್ಲಿ ತನಕ ಮಾಡೋದಿಲ್ಲ. ಇದನ್ನೆಲ್ಲ ಕ್ಲೀನ್ ಮಾ ನೀಟಾಗಿ ಬರ್ಲಲ್ಲಿ ಗುಡ್ಸೋಕ್ಕೆ ಹೋಗೋದಿಲ್ಲ. ಹಾಗೆ ಬಟ್ಟೆಲಿ ನೀಟಾಗಿ ಕೆಳಗಡೆ ಚೆಲ್ಲಿರುವಂತಹದ್ದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ತಾಯಿಗೆ ನೈವೇದ್ಯ ಮಾಡ್ಕೊಳ್ಳೋಕ್ಕೆ ಇನ್ನೇನು ಆಲ್ರೆಡಿ ಟೈಮು ಮೂರುವರೆ ಆಗೇ ಹೋಯಿತು. ಹಾಗಾಗಿ ನೈವೇದ್ಯ ಮಾಡ್ಕೊಳ್ಳೋಣ ಅಂತ ಹೇಳಿ ಫ ಇನ್ನೂ ಒಂದು ಸರಿ ಮಡಿ ಆಯ್ತೀನಿ. ಇನ್ನೂ ಒಂದು ಸರಿ ಸ್ನಾನನ ಮಾಡಿಕೊಂಡು ತಲೆಗೆ ಮೂರುವರೆಗೆ ಇನ್ನೂ ಒಂದು ಸರಿ ಸ್ನಾನನ ಮಾಡಿಕೊಂಡು ನೈವೇದ್ಯಕ್ಕೆ ನಾನು ಸಜ್ಜಿಗೆನ ಮಾಡ್ಕೋತಾ ಇದ್ದೀನಿ. ಸಜ್ಜಿಗೆ ಅಥವಾ ಪುಳಿಯೋಗರೆ, ಮೊಸರನ್ನ ಏನಾದರೂ ಆಗುತ್ತೆ. ತಾಯಿಗೆ ಇಷ್ಟವಾದಂಥ ಅದನ್ನ ಮಾಡಿ ಇಟ್ಟರೆ ತುಂಬಾ ಖುಷಿಪಟ್ಟು ಖುಷಿ ಪಡ್ತಾರೆ. ಹಾಗಾಗಿ ನಾನು ನೈವೇದ್ಯಕ್ಕೆ ಸಜ್ಜಿಗೆನ ಮಾಡ್ಕೋತಾ ಇದ್ದೀನಿ. ಗೋಡಂಬಿ, ದ್ರಾಕ್ಷಿ ಎಲ್ಲ ಹಾಕಿ ಸಜ್ಜಿಗೆನ ಮಾಡಿಕೊಂಡೆ. ಇನ್ನೂ ಟೈಮು ಸ್ವಲ್ಪ ಇತ್ತಲ್ಲ, ಹಾಗಾಗಿ ಕೈಗೆ ಕಂಕಣನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ರೀತಿಯಾಗಿ ನೂಲನ್ನ ತಗೋತಾ ಇದ್ದೀನಿ. ಎಷ್ಟು ಹನ್ನೆರಡು ಎಳೆ ನೂರಿ ನೂಲಿರಬೇಕು. ಹನ್ನೆರಡು ಎಳೆ ನೂಲನ್ನ ಮಾಡಿಕೊಂಡು ಅದಕ್ಕೆ ನೀಟಾಗಿ ಅರಿಶಿಣನ ಸವರ್ಕೋಬೇಕು. ಒಂದು ಪ್ಲೇಟ್ಗೆ ನೀರನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣನ ಹಾಕ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಮಿಕ್ಸ್ ಮಾಡಿಕೊಂಡು ಆಗಲೇ ಆಲ್ರೆಡಿ ಹನ್ನೆರಡು ಎಳೆ ನ ದಾರನ ತಗೊಂಡಿದ್ವಲ್ವ, ಆ ಹನ್ನೆರಡು ಎಳೆ ದಾರನ ಈ ರೀತಿಯಾಗಿ ಡಿಪ್ ಮಾಡಬೇಕು. ನೀಟಾಗಿ ಅರಿಶಿನ ಎಲ್ಲ ಕೂರಬೇಕು ಅದಕ್ಕೆ. ಆ ರೀತಿ ಡಿಪ್ ಮಾಡೈತ್ಲೆ ಅದನ್ನು ಹಿಂಡ್ಬಿಡ್ತೀನಿ. ಅದು ಹಿಂಡೈತ್ಲೆ ಈ ರೀತಿಯಾಗಿ ಗಂಟು ಹಾಕೋಬೇಕು. ಹನ್ನೆರಡು ಗಂಟನ್ನ ಹಾಕೋಬೇಕು. ಹನ್ನೆರಡು ಇದಕ್ಕೆ ನಾನು ಹನ್ನೊಂದು ಗಂಟನ್ನ ಹಾಕ್ಕೊಂಡಿದ್ದೀನಿ. ಹೂಗೂ ಸೇರಿಸಿ ಹನ್ನೆರಡು ಗಂಟು ಆಗುತ್ತೆ. ಇನ್ನು ಆ ಗಂಟುಗಳಿಗೆಲ್ಲ ಅರಿಶಿನ ಕುಂಕುಮನ ಇಡಬೇಕು. ಅರಿಶಿನ ಕುಂಕುಮನ ಇಟ್ಟು ಅದಾದ ನಂತರ ನಾವು ದೇವ್ರ ಮುಂದೆ ಇಟ್ಟು ಪೂಜೆನ ಮಾಡಿ ಮಹಾಮಂಗಳಾರತಿಗಿಂತ ಮುಂಚೆ ಕೈಗೆ ಕಟ್ಕೋ ಕೈಗೆ ಕಟ್ಕೋಬೇಕು. ನಮ್ಮ ಮನೇಲಿ ಅತ್ತೆ ಇದ್ದರೆ ಅಥವಾ ನಿಮ್ಮ ಹಸ್ಬೆಂಡ್ ಇದ್ದರೆ ಅವ್ರ ಕೈಲಿ ಕಟ್ಟಿಸ್ಕೊಂಡ್ರು ಆಗುತ್ತೆ. ಫಸ್ಟು ತಾಯಿಗೆ ಅರಿಶಿನ ಕುಂಕುಮ, ಫಸ್ಟು ನಾನು ಗರ್ಕೆ ಗಣೇಶನ ಮಾಡಿಟ್ಟಿದ್ದೆ ಅಲ್ವಾ, ಎಲ್ಲದಕ್ಕಿಂತ ಮುಂಚೆ ಮೊದಲು ಗಣೇಶನ ಮಾಡಿಡಬೇಕು. ಗಣೇಶನಿಗೆ ಇಪ್ಪತ್ತೊಂದು ಗರ್ಕೆನ ಇಟ್ಟು ಅದಕ್ಕೆ ಹೂವನ್ನ ಮುಡಿಸು ಅರಿಶಿನ ಕುಂಕುಮನ ಇಟ್ಟಿದ್ದೀನಿ. ಫಸ್ಟು ಗಣೇಶನಿಗೆ ಅರಿಶಿನ ಕುಂಕುಮನ ಇಟ್ಟು ಆನಂತರ ಲಕ್ಷ್ಮೀ ದೇವಿಗೆ ಹೂವು, ಅರಿಶಿನ ಕುಂಕುಮ ಹಾಗೆ ಹೂವನ್ನ ಮಡಿಸ್ತಾ ಇದ್ದೀನಿ. ಇನ್ನು ನಾವು ಯಾವ ರೀತಿಯಾಗಿ ಪೂಜೆನ ಮಾಡ್ತೀವಿ ಅದೇ ರೀತಿಯಾಗಿ ಪೂಜೆನ ಮಾಡ್ಕೋತೀನಿ. ಎಲ್ಲ ದೇವ್ರಿಗೂ ಯಾವ ರೀತಿಯಾಗಿ ಪೂಜೆನ ಮಾಡ್ತೀವಿ ಅದೇ ರೀತಿಯಾಗಿ ಕೂಡ ಅರಿಶಿನ ಕುಂಕುಮ ಹೂವನ್ನ ಇಟ್ಟು ಬಾಳೆ ಎಲೆ ತಟ್ಟನ್ನ ಮುರಿದು ಎಲೆ ಅಡಿಕೆ ತಟ್ಟನ್ನ ಮುರಿದು ದೇವಿಗೆ ಇಡ್ತೀನಿ. ಇನ್ನು ನೆಕ್ಸ್ಟು ಗಂಧದ ಕಡ್ಡಿನ ಬೆಳಗಿ ಪೂಜೆನ ಮಾಡ್ಕೋತೀನಿ. ಒಳಗಡೆ ಪೂಜೆ ಮಾಡಿ ಹಾಗೆ ಹೊರಗಡೆ ತುಳಸಿ ಗಿಡ ಬಾಗಿಲಿಗೆ ಪೂಜೆ ಮಾಡಿ ಇನ್ನು ಮನಸಾರೆ ತಾಯಿಗೆ ಭಕ್ತಿಯಿಂದ ಕೇಳ್ಕೊತಾ ಇದ್ದೀನಿ. ತಾಯಿ ಇನ್ನಿಂಥ ವರ್ಷಕ್ಕೆ ಆದಷ್ಟು ಇನ್ನಷ್ಟು ಆಡ್ ಇನ್ನಷ್ಟು ಆಡಂಬರದಿಂದ ಕೂರಿಸುವಂಥ ಶಕ್ತಿ ತಾಯಿ ನಂಗೆ ಕೊಡಮ್ಮ ಅಂತ ಕೇಳಿಕೊಂಡೆ. ಹಾಗೆ ಪೂಜೆ ಎಲ್ಲ ಆಯಿತು. ಅಚ್ಚುಕಟ್ಟಾಗಿ ಪೂಜೆನ ಕೂಡ ನಾನು ಅಂದ್ಕೊಂಡು ಟೈಮ್ಗೆ ಕರೆಕ್ಟ್ ಟೈಮ್ಗೆ ನಾನು ಪೂಜೆ ಮಾಡಿದೆ ಅನ್ನೋ ಖುಷಿ ನನಗಾಯಿತು. ಕರೆಕ್ಟಾಗಿ ನಾಲ್ಕೂವರೆಗೆ ಪೂಜೆನ ನಾನು ಮಾಡಿದೆ. ಅದರಲ್ಲೂ ಒಳ್ಳೆಯ ಟೈಮ್ ಅಲ್ವಾ ನಾಲ್ಕೂವರೆ. ಒಂದಿನ ನಿದ್ದೆಗೆಟ್ಟರೆ ನಮ್ಮ ನಿದ್ದೆ ಏನು ಹಾಳಾಗೋದಿಲ್ಲ, ದಿನ ಪೂರ್ತಿ ನಿದ್ದೆ ಮಾಡೋದಿದ್ದಿದ್ದೆ ಅಂತ ಹೇಳ್ಬಿಟ್ಟು ಒಂದಿನ ಪೂರ ನಿದ್ದೆ ಮಾಡ್ದೇ ತಾಯಿಗೆ ಪೂಜೆನೆಲ್ಲ ಮಾಡಾಯಿತು. ಹಾಗೆ ಮುತ್ತೈದೆಯರಿಗೂ ಮುತ್ತೈದೆಯರು ಬಂದಿದ್ದರು, ಬಾಗಿನೂ ಕೊಟ್ಟಾಯಿತು. ಇನ್ನು ಬಂದು ಮುತ್ತೈದೆಯರೆಲ್ಲ ನೋಡ್ಕೊಂಡು ಹೋಗಿರ್ತಾರಲ್ವ, ತಾಯಿಗೆ ದೃಷ್ಟಿಯಾಗಿರುತ್ತೆ ಅಂತ ಹೇಳಿ ದೃಷ್ಟಿನ ತೆಗಿಬೇಕು. ದೃಷ್ಟಿ ತೆಗಿಯೋಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಗೆ ಕುಂಕುಮನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಲಾಸ್ಟಲ್ಲಿ ತಾಯಿನ ಕಳಿಸ್ತಾ ಬ ತಣ್ಣಗಾಗಿ ತಣ್ಣಗೆ ಕಳಿಸ್ಬೇಕಂತ ಹೇಳಿ ಈ ರೀತಿಯಾಗಿ ಮೊಸರನ್ನನ ಮಾಡಿ ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ. ಮೊಸರನ್ನ ಮಾಡಿ ನೈವೇದ್ಯಕ್ಕೆ ಇಟ್ಟರೆ ತಾಯಿ ತಣ್ಣಗೆ ತ ತಂಪಾಗಿ ಹೋಗ್ತಾಳೆ ಅಂತ ಹೇಳಿ ಈ ರೀತಿಯಾಗಿ ಮೊಸರನ್ನನ ಮಾಡಿಕೊಂಡೆ. ಪ್ಲೈನ್ ಮೊಸರನ್ನ, ಯಾವುದೇ ರೀತಿ ಒಗ್ಗರಣೆ ಏನೂ ಇಲ್ಲ. ಆ ರೈಸ್ ಮಾಡಿಕೊಂಡು ಮೊಸರನ್ನ ಕಲಿಸ್ಕೊಂಡ್ರೆ ಆಗೋಯಿತು. ಸಿಂಪಲಾಗಿ ಮೊಸರನ್ನನ ಮಾಡ್ಕೊಂಡಿದ್ದೆ. ನೈವೇದ್ಯ ಇಟ್ಟು ಮತ್ತೆ ಸಂಜೆ ಇನ್ನೊಂದು ಸಾರಿ ಪೂಜೆನ ಮಾಡ್ತೀನಿ. ಎಲ್ಲ ಪೂಜೆ ಎಲ್ಲ ಆಯ್ತಲೆ ಒಂದಿನ ನಾನು ಲಕ್ಷ್ಮಿನ ಕೂರಿಸಿದ್ದೀನಿ ಅಂತ ಅಂದರೆ ಐದು ಪೂಜೆ ಅಥವಾ ಐದು ಪೂಜೆನ ಮಾಡ್ಕೋತೀನಿ. ಬೆಳಗ್ಗೆ ಒಂದು ಪೂಜೆ, ಹಾಗೆ ಹನ್ನೆರಡುವರೆಗೆ ಒಂದು ಪೂಜೆ, ಇನ್ನು ಸಂಜೆ ಒಂದು ಪೂಜೆ, ಹಾಗೆ ಮತ್ತೆ ಇನ್ನು ಒಂದು ಸಾರಿ ಪೂಜೆನ ಮಾಡಿಕೊಂಡು ಲಾಸ್ಟಲ್ಲಿ ಕಳಸನ ಕದಲಿಸ್ಬೇಕಾದ್ರೆ ಇನ್ನೂ ಒಂದು ಪೂಜೆನ ಮಾಡ್ಕೋತೀನಿ. ಒಟ್ಟು ಐದು ಪೂಜೆನ ನಾನು ಮಾಡ್ತೀನಿ. ನಮ್ಮನೆ ನಮ್ಮತ್ತೆ ಮಾಡೋದೊಂದು ಪೂಜೆನ ಸೇರಿಸ್ಕೊಂಡು ಒಟ್ಟು ಐದು ಪೂಜೆನ ಆಗುತ್ತೆ. ಮತ್ತು ಸಂಜೆ ಈ ರೀತಿಯಾಗಿ ನೈವೇದ್ಯ ಮಾಡಿ ಇಟ್ಟು ಪೂಜೆನ ಮಾಡ್ಕೋತೀನಿ. ಪೂಜೆನ ಮಾಡೈತೆ ಪೂಜೆ ಎಲ್ಲ ಈ ಐತ್ಲೆ ಈ ರೀತಿಯಾಗಿ ದೃಷ್ಟಿನ ತೆಗಿಬೇಕು. ಮೇಲೆ ಬಲಗಡೆಯಿಂದ ಎಡಗಡೆಗೆ ಮೂರು ಸತಿ, ಮೇಲಿಂದ ಕೆಳಗಡೆಗೆ ಮೂರು ಸತಿ ಈ ರೀತಿಯಾಗಿ ದೃಷ್ಟಿನ ತಕ್ಕೋಬೇಕು ತಾಯಿಗೆ. ದೃಷ್ಟಿ ತೆಗ್ದಿದ್ದ ನೀರನ್ನ ಈ ರೀತಿ ಆರತಿ ತೆಗ್ದಿದ್ದ ನೀರನ್ನ ಎಲ್ಲೂ ಓಡಾಡ್ತಿರೋಂತಹ ಜಾಗಕ್ಕೆ ಎಸೆಬೇಕು. ಇಲ್ಲ ಅಂತ ಅಂದರೆ ಹಸಿರು ಗಿಡದ ಮೇಲೆ ಹಾಕಿದ್ರೂ ಕೂಡ ಆಗುತ್ತೆ. ಯಾರೂ ಓಡಾಡಬಾರ್ದು. ತಾಯಿಗೆ ದೃಷ್ಟಿ ತೆಗ್ದಿದ್ದ ನೀರಿನ ನೀರನ್ನ ಯಾರೂ ತುಣಿಬಾರ್ದು. ಆ ರೀತಿಯಾಗಿ ಆ ನೀರನ್ನ ಆಚೆ ಚೆಲ್ಲಬೇಕು. ನಾನು ಹಾಗೆ ಹಸಿರು ಗಿಡದ ಮೇಲೆ ಚೆಲ್ಲಿದೆ. ಇನ್ನು ತಾಯಿನ ಯಾವ ರೀತಿಯಾಗಿ ಯಾವ ರೀತಿಯಾಗಿ ವಿಸರ್ಜನೆ ಮಾಡಬೇಕಂದ್ರೆ ತಾಯಿನ ಎಡದಿಂದ ಬಲಕ್ಕೆ ಮೂರು ಸತಿಯಾಗಿ ತಿರುಗಿಸ್ಬೇಕು. ಮೂರು ಸತಿ ತಿರುಗಿಸಿದ್ರೆ ಕಳಸ ವಿಸರ್ಜನೆ ಆಗ ಆದಂಗೆ. ಇನ್ನು ಅದ್ರ ಬೆಳಗ್ಗೆಗೆ ಎದ್ದು ಮಡಿಯಾಗಿ ಮತ್ತೆ ನಾನು ಈ ರೀತಿಯಾಗಿ ತಾಯಿ ಮೇಲಿರುವಂತಹ ವಸ್ತುಗಳನ್ನೆಲ್ಲ ತೆಗ್ದು ನೀಟಾಗಿ ನನಗೆ ಯಾವ ರೀತಿಯಾಗಿ ಬೇಕು, ಮುಂದಿನ ವರ್ಷಕ್ಕೆ ನನಗೆ ಯಾವ ರೀತಿಯಾಗಿ ಎಲ್ಪ್ ಆಗುತ್ತೆ ಆ ರೀತಿಯಾಗಿ ನಾನು ನೀಟಾಗಿ ನಂಗೆ ಕೈಗೆ ಸಿಗೋ ರೀತಿಯಾಗಿ ಜೋಡಿಸಿ ಮಡಿಕೋತೀನಿ. ಇನ್ನು ಕಳಸ ತಾಯಿ ಮುಖವಾಡನೂ ಅಷ್ಟೇ ತೊಳಿಬಾರ್ದು, ಹಾಗೆ ಎತ್ತಿಕ್ಕೋತೀನಿ ನಾನು. ಇನ್ನು ಈ ತಾಯಿಗೆ ಹಾಕಿರುವಂತಹ ಒಡವೆ, ಹಾಗೆ ಕಳಸದೊಳಗಡೆ ಹಾಕಿರುವಂಥ ಕಾಯಿನ್ ಇರ್ಬೋ ಕಾಯಿನು ಇದನ್ನೆಲ್ಲ ನಾವು ದುಡ್ಡಿಡುವಂತಹ ಜಾಗದಲ್ಲಿಟ್ಟರೆ ತುಂಬಾ ಒಳ್ಳೆಯದು. ಹಾಗೆ ಸಂಪತ್ತು ಕೂಡ, ಅಂದರೆ ಹಣಕಾಸು ಯಾವಾಗಲೂ ನಮ್ಮ ಕೈ ಆಡೋ ಥರ ಆಗುತ್ತೆ, ಅಂದರೆ ಯಾವಾಗಲೂ ಹಣಕಾಸು ಹೆಚ್ಚಾಗುತ್ತೆ. ಹಾಗಾಗಿ ನಾನು ಇದನ್ನೆಲ್ಲ ನಾನು ಹಣ ನಮ್ಮ ಮನೆ ದುಡ್ಡನ್ನು ಅಥವಾ ದುಡ್ಡನ್ನ ಎಲ್ಲಿಡ್ತೀವಿ ಅಲ್ಲಿ ಎಲ್ಲನೂ ಮಡಿಕೋತೀನಿ. ಇನ್ನು ಕಾಯಿನ್ ಹಾಕಿದ್ದೆ ಅಲ್ವಾ, ಕಾಯಿನ್ನ ಬಿಟ್ಟು ಇನ್ನು ಮಿಕ್ಕಿದ್ದನ್ನೆಲ್ಲ ಹಸ್ರು ಗಿಡದ ಮೇಲ್ಗಡೆ ನೀ ಕಳ್ಸದ ನೀರನ್ನ ಹುಯ್ಬೇಕು. ಹಸ್ರು ಗಿಡದ ಮೇಲೆ ನೀರನ್ನ ಚೆಲ್ಲಬೇಕು. ನೀರು ಅಥವಾ ತುಳಸಿ ಗಿಡದ ಮೇಲೆ, ತುಳಸಿ ಗಿಡಕ್ಕೆ ಹಾಕಿದ್ರೂ ಆಗುತ್ತೆ ನೀರನ್ನ. ಜಾಸ್ತಿ ಕ ತುಳಸಿ ಗಿಡ ಕುಡಿಯೋದಿಲ್ಲ ಅಂತಂದರೆ ಹಸ್ರು ಗಿಡದ ಮೇಲೆ ಸ್ವಲ್ಪ ಹಾಕೋಬೋದು. ಇನ್ನು ಈ ಒಡವೆನೆಲ್ಲ ಎತ್ತಿಟ್ಟಕೈತ್ಲೆ ದೇವ್ರಿಗೆ ಹಾಕಿರೋ ಬಳೆನೂ ಕೂಡ ನಾವೇ ಯೂಸ್ ಮಾಡ್ಕೋತೀವಿ. ನಾನೇ ಹಾಕೋತೀನಿ. ದೇವ್ರ ಬ ಹಾಕಿರೋ ಬಳೆನ ಬೇರೆ ಯಾರಿಗೂ ಕೊಡೋದಿಲ್ಲ. ಹಾಗೆ ದೇವ್ರಿಗೆ ಹಾಕಿರೋಂತಹ ಹೂವನ್ನು ಕೂಡ ಹರಿಯೋ ನೀರಿಗೆ ಸ ನೀರಿಗೆ ಬಿಡ್ಬೋದು ಅಥವಾ ಹಸ್ರು ಗಿಡದ ಮೇಲೆ ಹಾಕ್ಬೋದು. ಇನ್ನು ಸ್ವಲ್ಪ ಕಾಕಡ ಹೂವು ಎಲ್ಲ ಫ್ರೆಶ್ ಆಗಿತ್ತಲ್ಲ, ಆ ಹೂವನ್ನ ನಾನೇ ಮಡ್ಕೋತೀನಿ. ವರಲಕ್ಷ್ಮಿಗೆ ಉಡ್ಸಿರೋ ಸೀರೆನೂ ಅಷ್ಟೇ ನೀಟಾಗಿ ಬಿಚ್ಚಿಟ್ಟೈತ್ಲೆ ಬೇರೆ ಯಾರಿಗೂ ಕೊಡೋಕ್ಕೆ ಹೋಗಬಾರ್ದು, ನಾವೇ ಉಟ್ಕೋಬೇಕು. ಪೂಜೆನ ಯಾರು ಮಾಡಿರ್ತಾರೆ ಅವ್ರು ಉಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಸೀರೆನೂ ಅಷ್ಟೇ ನಾನೇ ಉಟ್ಕೋತೀನಿ, ಬೇರೆ ಯಾರಿಗೂ ಕೊಡೋಕ್ಕೆ ಹೋಗೋದಿಲ್ಲ. ಇನ್ನು ದೇವ್ರಿಗೆ ಕಟ್ಟಿರುವಂತಹ ಅರ್ಶಿನದ ಕಂಬನೂ ಅಷ್ಟೇ, ಅರ್ಶಿನದ ಕಂಬನ ನೀಟಾಗಿ ಬಿಚ್ಚು ಬಿಚ್ಚಿಟ್ಕೊಂಡು ನಾನು ಹಳಿ ಹರಿಯೋ ನೀರಿಗೇನು ಬಿಡೋಕ್ಕೆ ಹೋಗೋದಿಲ್ಲ. ಈ ಅರ್ಶಿನದ ಈ ಅರ್ಶಿನದ ಕೊಂಬನ್ನ ತುಳಸಿ ಗಿಡದ ದಂಡಿಗೆ ಮಣ್ಣನ್ನ ತೆಗೆದ್ಬಿಟ್ಟು ಮ ತುಳಸಿ ಗಿಡದ ದಂಡೆಗೆ ಮಣ್ಣು ತೆಗೆದ್ಬಿಟ್ಟು ಮುಚ್ಚಾಕಬೇಕು. ಅಂದರೆ ಮಣ್ಣನ್ನ ಮೇಲುಗಡೆ ಹಾಕಬೇಕು. ನೋಡಿ, ಈ ರೀತಿಯಾಗಿ ಮಣ್ಣನ್ನ ನೀಟಾಗಿ ಕೆರೆದ್ಬಿಟ್ಟು ಒಳಗಡೆ ಇದು ತುಳಸಿ ಅರ್ಶಿನದ ಕೊಂಬು ಕಾಣಬಾರ್ದು, ಆ ರೀತಿಯಾಗಿ ಮಣ್ಣನ್ನ ಮುಚ್ಚಬೇಕು. ಇನ್ನು ಕೈಗೆ ಕಟ್ಟಿರುವಂಥ ಕಂಕಣನೂ ಕೂಡ ನಾನು ಅಲ್ಲೇ ಹಾಕ್ತೀನಿ. ಇನ್ನು ನಾನು ಇದನ್ನೆಲ್ಲ ನಾನು ನೀರೊಳಗೆ ಹಾಕಿರಲಿಲ್ಲ. ಗೋಮತಿ ಚಕ್ರ ಹಾಗೆ ಕಾಯಿನ್ಸು, ಕೊರ್ಗಂಜಿ ಇದು ಯಾವುದನ್ನೂ ಸುಧಾ ನಾನು ನೀರೊಳಗಡೆ ಹಾಕಿರಲಿಲ್ಲ. ಇದನ್ನೆಲ್ಲ ನಾನು ಹಾಗೆ ಸಪ್ರೇಟು ಪ್ಲೇಟಲ್ಲಿ ಇಟ್ಕೊಂಡಿದ್ದೆ. ನೀರೊಳಗಡೆ ಹಾಕಿದ್ರೆ ನೆಕ್ಸ್ಟ್ ಸತಿ ಇಡೋಕ್ಕೆ ಚೆನ್ನಾಗಿರೋದಿಲ್ಲ, ಹಾಗೆ ಸ್ವಲ್ಪ ತೇವ ಆಗಿ ಹಾಳಾಯ್ತದೆ ಅಂತ ಹೇಳಿ ನಾನು ನೀರೊಳಗೆ ಹಾಕಿಟ್ಟಿರಲಿಲ್ಲ, ಸೈಡಲ್ಲಿ ಪ್ಲೇಟ್ಗೆ ಹಾಕಿಟ್ಟಿದ್ದೆ. ಇನ್ನು ಕಳಸದೊಳಗಡೆ ಅರಿಶಿನ, ಕುಂಕುಮ, ಹೂವು ಇದನ್ನು ಮಾತ್ರ ಹಾಕಿದ್ದೆ. ಇನ್ನು ಗಣೇಶನೂ ಅಷ್ಟೇ, ಅದ್ರ ಮೇಲಿರುವಂತಹ ಹೂವು ಹಾಗೆ ಅರಿಶಿಣದ ಗರಿಕೆನೆಲ್ಲ ಕಿತ್ತು ಕೆಳಗಡೆ ಇಟ್ಟು ಇನ್ನು ಗಣೇಶನ ನಾನು ನೀರು ನೀರೊಳಗಡೆ ಬಿಡ್ತೀನಿ ಅಥವಾ ತೆಂಗಿನ ಮರದ ಬುಡದ ಕೆಳಗಡೆ ಹಾಕ್ತೀನಿ.
ನಾವು ಹರಿಯೋ ನೀರು ಒಳಗಡೆ ಹಾಕಿದ್ರು ಪರವಾಗಿಲ್ಲ, ಏನಿಲ್ಲ. ಇನ್ನು ಇದು ತಾಯಿಗೆ ಮಡ್ಲಕ್ಕಿ ತುಂಬಿದ್ವಲ್ಲ, ಮುಡಿ ತುಂಬಿದ್ವಲ್ಲ, ಆ ಉಡಿನ ಕೊಬ್ಬರಿಕಾಯಿಂದ ಇದನ್ನೆಲ್ಲ ಸ್ವೀಟ್, ಬೆಲ್ಲ, ಕೊಬ್ಬರಿಕಾಯಿ, ಅಕ್ಕಿನ ಯೂಸ್ ಮಾಡಿಕೊಂಡು ಸ್ವೀಟನ್ನ ಮಾಡ್ಕೋಬೋದು. ಇನ್ನು ಕಾಣಿಕೆ ಇಟ್ಟಿರೋದಂತ ಕಾಣಿಕೆನ ಗೋಲ್ಕಕ್ಕೆ ಯಾವ್ದಾರ ದೇವಸ್ಥಾನಕ್ಕೆ ಹೋಗ್ತೀವಲ್ವ, ಆ ದೇವಸ್ಥಾನದೊಳಗಡೆ ಹೋದಾಗ ಗೋಲ್ಕಕ್ಕೆ ಹಾಕಿದ್ರು ಆಗುತ್ತೆ. ಇಲ್ಲ ನಮಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂದರೆ ಒಳ್ಳೆ ಕಾ ಶುಭ ಕಾರ್ಯಕ್ಕೆ ಯೂಸ್ ಮಾಡಿಕೊಂಡ್ರೆ ಆಗುತ್ತೆ. ಇನ್ನು ಪೂಜೆಗೆ ಇಟ್ಟಿರುವಂತಹ ಹಣ್ಣನ್ನೆಲ್ಲ ಯೂಸ್ ಮಾಡಿಕೊಂಡು ರಸಾಯನನ ಮಾಡಿ ಸಂಜೆ ಟೈಮಲ್ಲಿ ತಿಂದರೆ ಒಳ್ಳೆಯದು. ಇನ್ನು ಇದರೊಳಗಡೆ ಇಟ್ಟಿರುವಂತಹ ಕಾಯಿನ್ ಇರ್ಬೋದು, ಇದನ್ನೆಲ್ಲ ಎತ್ತಿಕೊಂಡು ಇನ್ನು ಮಿಕ್ಕಿದ ನೀರೆಲ್ಲ ಮನೆಗೆ ಸ್ವಲ್ಪ ಪ್ರೋಕ್ಷಣೆ ಮಾಡಬೇಕು. ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ವೀಡಿಯೋ. ಸಿಗುವ ಮುಂದಿನ ವೀಡಿಯೋದಲ್ಲಿ.